ನಮಸ್ತೆ, ನಾನು ಪ್ರೀತಿಕಾ ಬಂಗೇರ. ಕರ್ನಾಟಕದಲ್ಲಿ ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಉಪಚುನಾವಣೆ ಭಾರೀ ಕುತೂಹಲಕ್ಕೆ ಕೆರಳಿಸಿರೋದು ಮಾತ್ರ Channapatna. ಈ ಉಪಚುನಾವಣೆ bjp ಜೆಡಿಎಸ್ ಮೈತ್ರಿಕೂಟ ಮತ್ತು ಕಾಂಗ್ರೆಸ್‌ಗೆ ಪ್ರತಿಷ್ಠೆಯ ಪ್ರಶ್ನೆ. ಇನ್ನು bjp ನಾಯಕ CPYogeshwar ಉಪಚುನಾವಣೆಯಲ್ಲಿ bjp ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಆದರೆ ಕ್ಷೇತ್ರ bjp ಅಥವಾ ಜೆಡಿಎಸ್ ಯಾರಿಗೆ ಒಲಿಯುತ್ತೆ ಅನ್ನೋದು ಮಾತ್ರ ನಿಗೂಢವಾಗಿದೆ. ಎಂಎಲ್ಸಿ CPYogeshwar ದೆಹಲಿಗೆ ಹೋಗಿದ್ರು. ವಿವಿಧ bjp ನಾಯಕರನ್ನ ಭೇಟಿ ಕೂಡ ಮಾಡಿ Channapatna ಉಪಚುನಾವಣೆಗೆ ಟಿಕೆಟ್ಗಾಗಿ ಪ್ರಯತ್ನವನ್ನ ನಡೆಸಿದ್ದಾರೆ. ಆದರೆ ಹೈಕಮಾಂಡ್ ಇನ್ನೂ ತೀರ್ಮಾನವನ್ನ ಅಂತಿಮವಾಗಿ ತಗೊಂಡಿಲ್ಲ. ಆಗಸ್ಟ್ ಹದಿನೆಂಟರ ಬಳಿಕ ಮತ್ತೆ ಬನ್ನಿ ಎಂಬ ಸಂದೇಶವನ್ನ ನೀಡಿದೆ ಎಂದು ಹೇಳಲಾಗ್ತಾ ಇದೆ. ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಮೂಲಕ Channapatna ಉಪಚುನಾವಣೆ bjp ಟಿಕೆಟ್ಗೆ ಯೋಗೇಶ್ವರ್ ಪ್ರಯತ್ನವನ್ನ ನಡೆಸಿದ್ದಾರೆ. ಆದರೆ ಕರ್ನಾಟಕದ bjp ನಾಯಕರು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅಭಿಪ್ರಾಯ ಪಡೆದುಕೊಳ್ಬೇಕು. ಹೈಕಮಾಂಡ್ ಇನ್ನೂ ಯೋಗೇಶ್ವರ್ ಸ್ಪರ್ಧೆಗೆ ಹಸಿರು ನಿಶಾನೆ ತೋರಿಸಿಲ್ಲ. Channapatna ಕ್ಷೇತ್ರದಲ್ಲಿ CPYogeshwar, ಎಚ್ ಡಿ ಕುಮಾರಸ್ವಾಮಿ ಸದಾ ರಾಜಕೀಯ ಎದುರಾಳಿಗಳು. ಆದರೆ bjp ಜೆಡಿಎಸ್ ಮೈತ್ರಿ ಇಬ್ಬರು ನಾಯಕರನ್ನ ಒಂದು ಮಾಡಿದೆ. ಆದರೆ ಕಾರ್ಯಕರ್ತರು, ಅಭಿಮಾನಿಗಳು CPYogeshwar ಅವರನ್ನ ಬೆಂಬಲಿಸುವಂತ ಪರಿಸ್ಥಿತಿಯಲ್ಲಿಲ್ಲ. ಅವರು ಬೆಂಬಲಕ್ಕೆ ಇನ್ನೂ ತಯಾರಿ ನಡೆಸಿಲ್ಲ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ Channapatna ದಲ್ಲಿ ಎಚ್ ಡಿ ಕುಮಾರಸ್ವಾಮಿ ತೊಂಬತ್ತಾರು ಸಾವಿರದ ಐನೂರ ತೊಂಬತ್ತೆರಡು ಮತಗಳನ್ನ ಪಡೆದು ಗೆದ್ರು. ಬಿಜೆಪಿಯ CPYogeshwar ಎಂಬತ್ತು ಸಾವಿರದ ಆರುನೂರ ಎಪ್ಪತ್ತ ಏಳು ಮತಗಳನ್ನ ಪಡೆದು ಸೋಲನ್ನ ಕಂಡ್ರು. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಮಂಡ್ಯದಿಂದ ಕಣಕ್ಕಿಳಿದ ಗೆದ್ದಂತ kumaraswamy Channapatna ದ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದ್ರು. ಆ ರಾಜೀನಾಮೆ ನೀಡಲೇಬೇಕಾಗತ್ತೆ. ಆ ತೆರವಾದ ಸ್ಥಾನಕ್ಕೆ ಈಗ ಉಪಚುನಾವಣೆ ನಡೆಯಬೇಕಿದೆ. ಇನ್ನು Channapatna ದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ತವರ ಕ್ಷೇತ್ರ. ಇನ್ನು ಕ್ಷೇತ್ರದಿಂದ ಯಾರೇ ಅಭ್ಯರ್ಥಿ ಆಗ್ಬೇಕಾದ್ರೂ bjp ನಾಯಕರು ಎಚ್ ಡಿ ಕುಮಾರಸ್ವಾಮಿ ಅವರ ಒಪ್ಪಿಗೆ ಪಡೆಯಲೇಬೇಕಾಗತ್ತೆ. ಆದ್ರಿಂದ CPYogeshwar ಅವರಿಗೆ ಸ್ಪರ್ಧೆ ಎಚ್ ಡಿ ಕುಮಾರಸ್ವಾಮಿ ಒಪ್ಪಿಗೆ ನೀಡಿದ್ರೆ ಮಾತ್ರ ಸಾಧ್ಯ. ಇಲ್ಲವಾದಲ್ಲಿ Channapatna ರಾಜಕೀಯ ಲೆಕ್ಕಾಚಾರವೇ ಬದಲಾಗಲಿದೆ. ಇನ್ನು ಪಕ್ಷದ ಹೊರತಾಗಿ ನೋಡೋದಾದ್ರೆ Channapatna ದಲ್ಲಿ CPYogeshwar ಪ್ರಭಾವವಿದೆ. ಅವರು bjp, ಕಾಂಗ್ರೆಸ್, ಸಮಾಜವಾದಿ ಪಕ್ಷದಿಂದ ಸೋಲು ಗೆಲುವನ್ನ ಎರಡನ್ನ ಕಂಡಂತ ವ್ಯಕ್ತಿ.
ಈಗಾಗಲೇ ಅವರು bjp ಟಿಕೆಟ್ ಸಿಕ್ಕಿಲ್ಲ ಎಂದಾದ್ರೆ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳುವ ಸಾಧ್ಯತೆಗಳು ಹೆಚ್ಚಿದೆ. ಅಲ್ಲದೆ bjp ಒಂದು ವೇಳೆ ಟಿಕೆಟ್ ಕೊಡದಿದ್ರೆ ಕಾಂಗ್ರೆಸ್ನವರು ಅವರನ್ನ ಪಕ್ಷಕ್ಕೆ ಸೆಳೆಯಬಹುದು ಎಂಬ ಮಾತುಗಳು ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಎಚ್ ಡಿ kumaraswamy ತವರು ಕ್ಷೇತ್ರ Channapatna. ಉಪಮುಖ್ಯಮಂತ್ರಿ ಕೆಪಿಸಿಸಿ ಅಧ್ಯಕ್ಷ dk shivakumar ತವರು ಜಿಲ್ಲೆ ರಾಮನಗರ ಜಿಲ್ಲೆಯಲ್ಲಿದೆ. ಆದ್ರಿಂದ ಉಪಚುನಾವಣೆಗೆ ಗೆಲುವು ಕುಮಾರಸ್ವಾಮಿಗೆ ಮತ್ತು dk shivakumar ಅವರಿಗೆ ಪ್ರತಿಷ್ಠೆಯ ಪ್ರಶ್ನೆ. ಇನ್ನು ಕಾಂಗ್ರೆಸ್ ಕ್ಷೇತ್ರದಲ್ಲಿ ಕೂಡ ಸಮರ್ಥ ಅಭ್ಯರ್ಥಿಗಳಿಗೆ ಹುಡುಕಾಟ ನಡೆಸ್ತಾ ಇದ್ದಾರೆ. ಒಂದು ವೇಳೆ bjp ಯೋಗೇಶ್ವರ್ಗೆ ಕೈ ಕೊಟ್ರೆ ಅದು ಕಾಂಗ್ರೆಸ್ಗೆ ಲಾಭವಾಗತ್ತೆ ಎಂದು ಹೇಳಲಾಗ್ತಾ ಇದೆ. ಇನ್ನು kumaraswamy ಪುತ್ರ ನಿಖಿಲ್ ಕುಮಾರಸ್ವಾಮಿ Channapatna ದ ಜೆಡಿಎಸ್ ಅಭ್ಯರ್ಥಿಯಾಗಲಿದ್ದಾರೆ ಎಂಬ ಚರ್ಚೆಗಳು ಭಾರೀ ಸದ್ದನ್ನ ಮಾಡಿತ್ತು. ಆದರೆ ಇದಕ್ಕೆ ಕೂಡ ಹಲವಾರು ಬಾರಿ ಕುಮಾರಸ್ವಾಮಿಯವರು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಇನ್ನು bjp ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಜೆಡಿಎಸ್ ಪಕ್ಷದಿಂದ ಕಣಕ್ಕಿಳಿಬೇಕು ಎಂಬ ಕುಮಾರಸ್ವಾಮಿ ಅವರ ಲೆಕ್ಕಾಚಾರ ಇತ್ತು. CPYogeshwar ಹಾಲಿ ವಿಧಾನ ಪರಿಷತ್ ಸದಸ್ಯರು. ಇನ್ನು Channapatna ದ ಉಪಚುನಾವಣೆಗೆ ಜೆಡಿಎಸ್ ಅಭ್ಯರ್ಥಿಯಾಗಲು ಅವರು ಪರಿಷತ್ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಬೇಕಾಗತ್ತೆ. ಚುನಾವಣೆಯಲ್ಲಿ ಗೆದ್ದರೆ ಬೇರೆ ಲೆಕ್ಕಾಚಾರ, ಒಂದು ವೇಳೆ ಸೋತರೆ ರಾಜಕೀಯ ಭವಿಷ್ಯ ಎಂಬುದು ಏನೆಂಬುದು ತುಂಬಾ ಚಿಂತೆಯಾಗಿದೆ. ಇನ್ನು ಯೋಗೇಶ್ವರ್ ಪರಿಷತ್ ಸದಸ್ಯತ್ವ ಎರಡ್ ಸಾವಿರದ ಇಪ್ಪತ್ತಾರರ ತನಕ ಇದೆ. Channapatna ದ bjp ಟಿಕೆಟ್ ಖಚಿತವಾದರೆ ತಮ್ಮ ನಡೆಯನ್ನ CPYogeshwar ಹಿಂದೆ ಇಡಬಹುದು ಎಂಬುದು ಕೂಡ ಲೆಕ್ಕಾಚಾರ ಇದೆ. ಇನ್ನು Channapatna ದ ಉಪಚುನಾವಣೆಗೆ bjp ಜೆಡಿಎಸ್ ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ಮುಖ್ಯವಾಗಿದೆ. ಚುನಾವಣೆಯಲ್ಲಿ ದೊಡ್ಡ ದೊಡ್ಡ ನಾಯಕರ ಪ್ರತಿಷ್ಠೆ ಅಡಗಿದೆ. ಆದ್ರಿಂದ ಪಕ್ಷಗಳು ಸಹ ಎಚ್ಚರಿಕೆಯ ಹೆಜ್ಜೆಯನ್ನ ಇಡಬೇಕಿದೆ. ಇನ್ನು Channapatna ಕ್ಕೆ ಮೈತ್ರಿ ಅಭ್ಯರ್ಥಿ ಅಂತಿಮವಾಗಿಲ್ಲ, ಹಾಗೆಯೇ ಕಾಂಗ್ರೆಸ್ ಅಭ್ಯರ್ಥಿ ಕೂಡ ಅಂತಿಮವಾಗಿಲ್ಲ. ಉಪಮುಖ್ಯಮಂತ್ರಿ ಕೆಪಿಸಿಸಿ ಅಧ್ಯಕ್ಷ dk shivakumar ಉಪಚುನಾವಣೆಯನ್ನ ಪ್ರತಿಷ್ಠೆಯ ಕಣವಾಗಿ ತೆಗೆದುಕೊಂಡಿದ್ದಾರೆ. ಅವರೇ ಅಭ್ಯರ್ಥಿಯಾಗಲಿದ್ದಾರೆ ಎಂಬ ಸುದ್ದಿಗಳು ಸಹ ಇಲ್ಲೆಲ್ಲ ಕಡೆಗಳಲ್ಲೂ ಹರಿದಾಡ್ತಾ ಇತ್ತು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದು dk shivakumar ಅವರು ತವರ ಜಿಲ್ಲೆಯಲ್ಲಿ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸಲು ತಂತ್ರವನ್ನ ಹೆಣೀತಾ ಇದ್ದಾರೆ. ಆದ್ರೆ ಮೈತ್ರಿಕೂಟದ ಅಭ್ಯರ್ಥಿ ಯಾರು ಎಂಬುದು ಇನ್ನೂ ಖಚಿತವಾಗಿಲ್ಲ. ರಾಜಕೀಯ ಕ್ಷೇತ್ರದಲ್ಲಿ ಸಂಚಲನ ಮೂಡಿಸಿರೋ ಕ್ಷೇತ್ರ ಎಂದ್ರೆ Channapatna ಎಂದು ಹೇಳಿದ್ರೆ ತಪ್ಪಾಗಲ್ಲ. ವಂದನೆಗಳು.